ವಿಜಯಪುರ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಆರಂಭಿಸಿರುವ ಸಂಸದರ ಸಾರ್ವಜನಿಕ ಸಂಪರ್ಕ ಕಚೇರಿಗೆ ಸಂಸದ ರಮೇಶ್ ಜಿಗಜಿಣಗಿ ಇಂದು ಚಾಲನೆ ನೀಡಿದರು. ಈ ವೇಳೆ ಮಾಜಿ ಸಚಿವ ಅಪ್ಪಾಸಾಹೇಬ ಪಟ್ಟಣಶೆಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಆರ್ಎಸ್ ಪಾಟೀಲ ಕುಚಬಾಳ, ಮಹಾನಗರ ಪಾಲಿಕೆ ಸದಸ್ಯ ರಾಹುಲ್ ಜಾಧವ್ ಉಪಸ್ಥಿತರಿದ್ದರು.
ಪ್ರತಿ ದಿವಸ ನಾನು ಇವತ್ತು ಆಫೀಸ್ ಓಪನಿಂಗ್ ಅಂತೂ ಆಗ್ಯದ.
ಬಳಿಕ ರಮೇಶ್ ಜಿಗಜಿಣಗಿ ಸುದ್ದಿಗಾರರೊಂದಿಗೆ ಮುಂಬರುವ ದಿನಗಳಲ್ಲಿ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಕಚೇರಿಯಲ್ಲಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಲಿದ್ದೇನೆ.
ಇನ್ನು ಮುಂದಿನ ದಿನಮಾನಗಳಲ್ಲಿ ಪ್ರತಿ ದಿವಸ ಒಂಬತ್ತು ಒಂಬತ್ತುವರೆಯಿಂದ ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದರ ತನಕ ನಾನು ಪ್ರತಿನಿತ್ಯ ಆಫೀಸ್ನಲ್ಲಿ ನಾನು ಸಿಗ್ತೀನಿ. ಯಾರೇ ಏನೇ ಕೇಳೋದಾದ್ರೆ ಆ ಆ ವೇಳೆಯಲ್ಲಿ ಜನ ಸಾ ಮತದಾರರು ಜನರು ಬಂದು ತಮ್ಮ ಅಹವಾಲುಗಳನ್ನು ಹೇಳಬೇಕು, ನಾನು ಸ್ವೀಕರಿಸ್ತೀನಿ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೀನಪ್ಪ.
ಸಾರ್ವಜನಿಕರು ಈ ವೇಳೆಯಲ್ಲಿ ನೇರವಾಗಿ ತಮಗೆ ಮನವಿ ಸಲ್ಲಿಸಿ ಸಮಸ್ಯೆಗಳಿಗೆ ಪರಿಹಾರ ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು. ರಾಜ್ಯದಲ್ಲಿ ಆಡಳಿತದಲ್ಲಿರುವ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಯನ್ನು ನಿರ್ಲಕ್ಷಿಸದೆ ಪರಿಶಿಷ್ಟ ವರ್ಗಗಳಿಗೆ ಮೀಸಲಿಟ್ಟ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದೆ ಎಂದು ಆರೋಪಿಸಿದರು.
ಸುಮಾರು ಒಂದು ವರ್ಷಗಳ ಕಳೆದ ಕಾಲರು ಕಳೆದರೂ ಕೂಡ ಒಂದು ರೂಪಾಯಿ ನಿಧಿ ರಾಜ್ಯದಿಂದ ತರಿಸಿಲ್ಲ. ಎಲ್ಲಿ ಕೂಡ ಒಂದು ಪೂಜಾ ಪುನಸ್ಕಾರ ಇಲ್ಲ. ನಮಗಂತೂ ಒಂದು ಹೇಳಿಲ್ಲ. ಅವಂತೂ ಈ ರೊಕ್ಕನೇ ಇಲ್ಲ ಅವ್ರಿಗೆ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಎಲ್ಲಿ ಹೇಳ್ತಾರೆ. ಹಿಂಗಾಗಿ ಇದು ಪತನದಲ್ಲಿದ ಸರ್ಕಾರ ಅಂತ ನನಗನ್ನಿಸ್ತದಪ್ಪ.